Hey guys, welcome back to new vlog. Last vlog ಅಲ್ಲಿ ಹೇಳಿದ್ದೆ ಗೈಸ್, ನಮ್ಮ ಕಾಲೇಜಲ್ಲಿ ನಮ್ಮ ಕ್ಲಾಸ್ ಅವರೆಲ್ಲರೂ ಬೆಂಗಳೂರು ಕಡೆಗೆ ಹೋಗ್ಬಿಟ್ಟು ಬರ್ತಿದೀವಿ ಅಂತ. ಒಂದು ನಿಮಿಷ, ಬೆಂಗಳೂರು ಕಡೆ ಹೋಗ್ಬಿಟ್ಟು ಬರ್ತಿದೀವಿ ಅಂತ. ಅದು ಬೇರೆ, ಅದು ಬೆಳಗ್ಗೆ ಒಂದು 8 ಗಂಟೆಗೆ ಹೊರಟಿದೀವಿ ಗೈಸ್. ಈಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಅದು ಬೇರೆ ನಾವು ಒಮ್ಮೆಗೆ ಟಿಫನ್ ಬೇರೆ ರೆಡಿ ಮಾಡೋರೆ. ಈಗ ಟೈಮು 7:15 ಆಗಿದೆ. ನನಗೆ ಇಷ್ಟು ಬೆಳಗ್ಗೆ ಹೊತ್ತು ತಿಂಡಿ ಮಾಡೋಕ್ಕಾಗಲ್ಲ, ಬಟ್ ವಿಧಿ ಇಲ್ಲ, ತಿಂಡಿ ಮಾಡಲೇಬೇಕು. ತಿಂಡಿ 2 ರೊಟ್ಟಿ ಜೊತೆಗೆ ಸಾಂಬಾರ್. ಸರಿ ಮತ್ತೆ ಬಾಯ್. ಇವಂದೇ ಐತಲ್ಲ, ಏನೈತಿ ಇಟ್ಕೊಳಕ್ಕೆ.
ಎಲ್ಲಾರ್ದು ಒಂದೇ ಸೇರ್ಸಿ ನಾನೇ.
ಸರಿ ಬಾಯ್.
ಬಾಯ್.
ಮತ್ತೆ ಚಿರಣ್ ತಿಂಡಿ ಏನು ತಿಂಡಿ?
ಇಡ್ಲಿ.
ಇಡ್ಲಿ. ಓಹೋ ಗೈಸ್, ನಮ್ಮ ಮನೇಲಿ ರೊಟ್ಟಿ.
ನಿಂದು
ಇದು ನಮ್ಮ ಚಿರಂತ್ ಬಂದವನೆ, ನಾನು ಚಿರಂತು ಸಾತ್ವಿಕು ಒಟ್ಟಿಗೆ 3 ಜನ ಬೈಕಲ್ಲಿ ಹೋಗೋದು, ಸ್ಕೂಟಿ.
ಒಟ್ಟಿಗೆ ಬೈಕಲ್ಲಿ ಸ್ಕೂಟಿ.
ಸಾತ್ವಿಕ್ ಇಳ್ಕ, ಜಂಪ್ ಆಗು. ಗೈಸ್ ಒಳಗಡೆ ಟ್ರಿಪ್ಸ್ ಬಿಡಲ್ಲ. ಅಲ್ಲೋ ನಡಿ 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 ನಡಿ, ಏನಾಗಲ್ಲ ನಡಿ.
ಬಿಡಲ್ಲ. ಇಳ್ಕಂಡ
ಇಳ್ಕೊಂಡ
ಬ್ಯಾಗಲ್ಲಿದೆ.
ಬಿಡೋಣ, ಬ್ಯಾಗಲ್ಲೇ ಐತೆ. ಗೈಸ್ ಆ್ಯಕ್ಚುಲಿ ಇವಾಗ ಮನೆಗೆ ಬಂದೆ ಗೈಸ್ ಕಾಲೇಜಿಂದ. ಏನಕ್ಕೆ ಅಂದರೆ ಅದು ರೌಂಡ್ ನೆಕ್ಕಿಂದು ಟೀ ಶರ್ಟ್ ಹಾಕ ಹೋಗ್ಬಿಟ್ಟಿದ್ದೆ. ರೌಂಡ್ ನೆಕ್ಕು ಅಲೋ ಇಲ್ವಂತೆ, ಅವನಲ್ಲಿ ಕಾಲರ್ ಇರೋ ಟೀ ಶರ್ಟ್ ಶರ್ಟ್ ಹಾಕಬೇಕಿತ್ತಂತೆ. ಅದಕ್ಕೆ ಮೇಲೆ ಬೇಗ ನಮ್ಮ ಅಮ್ಮಂಗೆ ಫೋನ್ ಮಾಡಿಬಿಟ್ಟು, ಅಮ್ಮ ಬೇಗ ಶರ್ಟ್ ಯಾವ್ದಾರು ಒಂದು ಐರನ್ ಮಾಡ್ತಿರು ಬರ್ತೀನಿ ಅಂತ ಮನೆಗೆ ನಾನು ಹೇಳ್ದೆ ಹಿಂಗೆ. ಈಗ ಬೇಗ ಇದು ಶರ್ಟ್ ಹಾಕೊಂಡು ಕಾಲೇಜ್ ಕಡೆಗೆ ಓಡೋಣ. ಶರತ ನೋಡಿ ಗೈಸ್. ತಡಿ ಆಯ್ ತೋರ್ಸು, ಕೇಕ್ ತೋರ್ಸು.
ಬಸ್ ಒಳಗಡೆ ರಶ್ ಇರುತ್ತೆ ಕಣ.
ಗೈಸ್ ಹಿಡ್ಕ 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 ಇಲ್ಲಿ. I low, ಇವ್ನು ಹಿಡ್ಕಳ ಬ್ಯಾಗ್ ಇದು ಕೊಡೋಣ.
ಫಸ್ಟ್ ಆಧಾರ್ ಕಾರ್ಡ್ ತೆಗಿ.
ಗೈಸ್ ನಮ್ಮ ಅಬ್ದುಲ್ದು ಬರ್ತಡೇ ಅಂತ ನಮ್ಮ ಜಮ್ಮ ಕೇಕ್ ತಗೊಂಡ್ ಬಂದವನೆ. ಲೋ ಅದು ಎಂತ ಕೇಕ್ ನೋಡ್ಲಾ.
ಅಯ್ ಯಾವ್ದಾರು ಆಗಿರ್ಲಿ ಗುರು.
28.5.
ಅಯ್ 28
ಎತ್ಕಳ ಬರ್ತಡೇ ಬಂಪ್ಸ್ ಕೊಡೋಣ.
ಸತ್ತೆ ಹೋಯ್ತಾನೆ ಅವ್ನಿಗೆ ಬರ್ಡೇ ಬಾಕ್ಸ್ ಕೊಟ್ರಿ.
ಗಾಯ್ಸ್ ಅಂತೂ ಫೈನಲ್ ಆಗಿ ಬಸ್ಸು ಬಂತು ಗಾಯ್ಸ್. ಆ ಬಸ್ಸಲ್ಲೂ ಬರ್ದವ್ರೆ ABCD anybody can dance. Raghu come on. Guys ಚಿರಂತಿದು shirt ಹಾಕೊಂಡವನಲ್ಲ, ಇದು ಎಷ್ಟು?
ಎಷ್ಟು ಚಿರಂತ್ ಎಷ್ಟು?
2,500. ಅದಕ್ಕೆ ಇವನು ಟೋಪಿ ಹಾಕೋರೆ ಅಂತವನೆ. ಚಿರಂತಿ ಟೋಪಿ ಹಾಕೋರೆ ಅಂತ.
ಓದಿಕ Abdul birthday boy.
ಆಯ್ತು ಹಾಕಕ್ಕಾಗಲ್ಲ.
ಬರ್ಡೇ ಕಳೆ ನೋಡಿ ಗೈಸ್ ಅಬ್ದುಲ್ ಬರ್ತಡೇ ಇವತ್ತು, ಎಲ್ಲರೂ ವಿಶ್ ಮಾಡಿ, ಕಮೆಂಟ್ ಅಲ್ಲಿ ಹಾಕಿ.
ಒಂದ್ ಫ್ರೇಮ್ ಮಾಡಿಸ್ಬಿಟ್ಟೆ.
ನೋಡಿ ಇವನಿಗೆ ನೋಡಿ ಫೋನ್ಗಳು ಆಲ್ರೆಡಿ ಮನೆಯಿಂದ.
ಮನೆ.
ಇನ್ಯಾರ್ದು ಮತ್ತೆ?
ಯಾರಲ್ಲ? ಬಾ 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 ಬಾ.
ರಾಘು.
ಆಂಟಿ ನೀ ಮಾಡ ಆಂಟಿ.
ಬರ್ಲಾ
ಬತ್ತಾಡೋ, ಇನ್ನೇನು ಕಟ್ ಮಾಡ್ಬಿಟ್ಟು ಬರ್ತೀನಿ ಬಿಡ. ಲೇ ರಾಘವನೇ ಎಲ್ಲ ತಳ್ತಾ. ಚಿರಣ್ ತೋರ್ಸ ನಿನ್ ಆಟ. ಒಂದ್ ಸಾಂಗು ಪೂರ್ತಿ ಆಗಾಕ ಬಿಡವಲ್ಲ. ಮಾರಿ ಕಣ್ಣು ನಿಮ್ ಪಕ್ಕದ ಮನೆಯವಳು ಪಂಕಜ.
ಏನ್ರಿ ಮೀಡಿಯಾ?
ಏನೋ ಪಿತ್ತೈತಲ್ಲ. ಎಲ್ಲ ಅಂಡ್ಬೇಡಿ ಅಂಡ್ಬೇಡಿ. ಕೇಕ್ ಕಂಡಿದ್ದಾರ ನನ್ನ ಮಕ್ಕಳು.
ಗೈ ಸ್ವಲ್ಪ ಸಮಯದ ನಂತರ ಇವಾಗ ಬ್ರೇಕ್ ಕೊಟ್ಟವ್ರೆ. ಬ್ರೇಕ್ ಅಂದ್ರೆ ಇಲ್ಲೇ ಸೈಡಲ್ಲಿ ನಿಲ್ಸ್ಕೊಂಡವ್ರೆ, ಏನೋ RTO check ಅಂತೆ. ಇಲ್ಲಿ ಒಂದ್ ಲೀಟರ್ ವಾಟರ್ ಬಾಟ್ಲಿ ತಗೊಂಡು ರೆಸ್ಟ್ ಮಾಡ್ತಿದೀವಿ. ಏನೋ ಡ್ಯಾನ್ಸ್ ಮಾಡೋಣ ನಿಮ್ ಬಸ್ಸಲ್ಲಿ?
ನಮ್ಮ ಬಸ್ಸಲ್ಲಿ ನಾವು ಪೀಸ್ ಆಗಿ ವೆಬ್ ಸೀರೀಸ್ ನೋಡ್ತಿದೀವಿ, ಡಿಕ್ಕಿಗೆ ಹಾಕೊಂಡು.
ವೆಬ್ ಸೀರೀಸ್ ಅಂತೆಲ್ಲ. ನನ್ನ ಅಜ್ಜಿ ವಾಯ್ಸ್ ಹೋಗೈತಲ್ಲ
ನಮ್ ಜೀವನ ನಮ್ಗೆ.
ನಮ್ದು ಹೆಂಗಿದೆ?
ಕೂಗಾಡಿ, ನಮ್ ವಾಯ್ಸ್ ಹೋಗೈತೆ
ನಮ್ದು ಹೆಂಗಿದೆ ಬಸ್ಸು?
ನೀವು ನೀವು
ಕೂಗಾಡಿ.
ಫುಲ್ ಜಾಲಿ ಬಾಯ್ಸ್ ನಾವು.
ನೀವೆಲ್ಲ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಹತ್ತು ಬಿಟ್ರಲ್ಲ, ನಾವೇನ್ ಮಾಡೋಣ?
ಮನೆ ಬರ್ಬೇಕಿತ್ ಮತ್ತೆ.
ಲೋ, ನೀವು ಒಯ್ದಿರ ನನ್ ಮಕ್ಳ 2 ಅವರ್ ಎಕ್ಸ್ಟ್ರಾ ಹೇಳ್ಕೊಂಡ್ರ.
ಡ್ರೈವರೇ ಬಸ್ ಬಿಟ್ಟು ಹೋಯ್ತೀವಿ ಅಂತ.
ಅಷ್ಟೊತ್ತಿಗೆ ಗರ್ಲ್ಸ್ ಎಲ್ರು ಬಂದಿದ್ರು ಕಣ್ಲಾ. ಯಾ ಗರ್ಲ್ಸ್ ಹೇಳಕ್ಕಾಯ್ತದ?
ಈಗೇನ್ ಬರಕ್ಕಾಗಲ್ವಾ? ಬರ್ಬೋದು, ಸುಮ್ ಸೀನ್ ಆಗುತ್ತೆ ಬಂದ್ರೆ, ಅದಕ್ಕೇನೆ.
ನೀವ್ ಬಿಡ್ರಪ್ಪ.
ಹುಡುಗರು ಡ್ಯಾನ್ಸ್ ಮಾಡೋದೇ ಕಮ್ಮಿ ಆಗೋದ್ರಲ್ಲ.
ಸಾಂಗ್ ಚೇಂಜ್ ಮಾಡಕ್ಕೆಲ್ಲ ಆಗ್ತಿದೆ. ಗೈಸ್, ಇನ್ನ ಬೆಂಗಳೂರಿಗೆ 1 ಅವರ್ ಎಷ್ಟು ಐತೆ ಟೈಮ್ ತಲುಪಕ್ಕೆ. ಮತ್ತೆ ಈಗ ಇಲ್ಲಿ ಟೋಲ್ ಹತ್ರ ಈಗ ನಿಲ್ಸೋರೆ ಗೈಸ್. ಬಸ್ಸಲ್ಲಿ ಹಿಂದೆ ಇದೆ ಏನೋ ಬಾಯ್ಸ್ ಎಲ್ರು ಏನೋ ಸುಸು ಮಾಡಕ್ಕೆ ಹೋಗ್ತವ್ರೆ. ರಾ ರಾ ರಾಮಯ್ಯ. ಗೈಸ್, ಬಸ್ಸಲ್ಲಂತೂ ಫುಲ್ ಗುರು, ಎಲ್ರು ಡ್ಯಾನ್ಸ್ ಮಾಡ್ತವ್ರೆ. ಅಲ್ಲಿ ವ್ಲಾಗು ಮಾಡಕ್ಕಾಗಲ್ಲ, ಬರೀ ಸಾಂಗೇ ಕೇಳುತ್ತಾ, ಅದಕ್ಕೆ ಸುಮ್ಮನಾದೆ. ನಮ್ ಸಾತ್ವಿಕ್ ಯಾಕೋ ಬೇಜಾರಲ್ಲಿ ಮಲ್ಕೊಂಡಿದ್ದ. ಲೋ ಸಾತ್ವಿಕು,
ಲೋ ಬಂಡೆ ಅಡಿ ಹೋಗ್ಬಿಡೋಣ, ಅಲ್ಲಿ ಗೊತ್ತಾಗಲ್ಲ.
ಅದು ಎತ್ಕೊಡ್ಬೇಕು. ಲೋ, ಇವಾಗ ಊಟಕ್ಕಂತ ಕಣ ನಿಲ್ಸಿರೋದು.
ಇಲ್ಲ ಇಲ್ಲ,
ಹ್ಮ್, ಅಲ್ಲಿ ಮುಂದೆ ಎಲ್ಲಿ ಜಾಗ ಇರಲ್ಲ ಅಲ್ಲಿ ಮುಂದೆ. ಲೋ, ಅಲ್ಲಿ ಅಂಗಡಿಗೆ ಹೋಗಿ ಅಲ್ಲಿ ಇತ್ತಾಗ ಬರೋಣ ಬಾ, ವಾಟರ್ ಬಾಟ್ಲು
ಇವ್ರ ಹತ್ರನೇ ಇಲ್ವಾ?
ಅಳಲು ತಗ ಗುರು, ಕೊಡ್ತಿದಾರಾ? ಏನ್ ಮಗ, ಮಶ್ರೂಮ್ ಪಲಾವ?
ವೆಜಿಟೇಬಲ್ ನೋಡಿ ಎಷ್ಟು ಬೇಕು ಅಂತ.
ಹ್ಞೂ ಸಾಕು ಸಾಕು, ಹ್ಞೂ ಸಾಕು ಸಾಕು.
ಏನ್ ಮಾಡ್ತಾರೆ ಹುಡುಗಿರಲ್ಲಿ?
ಗೈಸ್, ಇವಾಗ ಊಟ ಇದು ಪಲಾವು, ಪಲಾವು ಜೊತೆಗೆ ಮೊಸರು ಗೊಜ್ಜು.
ಇಳಿಯನ ನಾವು ಸ್ಪೂನ್ ಇತ್ತೇನೋ, ಸ್ಪೂನ್ ಇತ್ತದೇನು ತಡಿಯಪ್ಪ.
ಅಲ್ಲ ಕಣ, ವಡೆ ಬೇರೆ ಐತೆ ಅಂದಿದ್ರು. ತಿನ್ನಲ್ಲ ಕೈಯಲ್ಲೇ.
ಹೋಗಿದೆ.
ನೋಡಿ, ನಮ್ ಶರತ ರೀಲ್ಸ್ ಎಲ್ಲೂ ಬಿಡಲ್ಲ ಗುರು.
ಇಲ್ಲೂ ರೀಲ್ಸ್
ಅದೆಲ್ರು ನಿಂತ್ಕೊಂಡ್ ಡ್ಯಾನ್ಸ್ ಮಾಡ್ತವ್ರೆ, ರೀಲ್ಸ್ ನೋಡ್ಕೊಂಡ್ ಕೂತವ್ನೆ.
ಅದು ಒಬ್ನೇ ನೋಡಲ್ಲ, ಎಲ್ಲಾರ್ಗೂ ತೋರಿಸ್ತಾನೆ.
ಒಬ್ನೇ ಎಲ್ರಿಗೂ ತೋರಿಸ್ತಾನೆ. ನೋಡಿ ಅಲ್ಲಿ, ಬಿಡ್ಲ ಸಾಕು. ಗೈಸ್, ಆಕ್ಚುಲಿ ನಮ್ ರಾಗ್ ಇವತ್ತು ಫುಲ್ ದಿಲ್ ಖುಷ್ ಆಗೋನೆ.
Welcome to Robert Audio.
ಊಟ ಆಗ್ತಿದ್ದಂಗೆ ನಮ್ ಸಾತ್ವಿಕಿಗೂ ಬಾನ್ಗೂ ಫುಲ್ ಜೋಶ್ ಬಂದೈತ್ ನೋಡಿ ಇಲ್ಲಿ.
ಗೈಸ್, ಎಷ್ಟೋ ಸಮಯದ ನಂತರ ನಮ್ಮ ಡೆಸ್ಟಿನೇಷನ್ಗೆ ಫೈನಲ್ ಆಗಿ ತಲುಪಿದ್ವಿ ಗೈಸ್. ಎಷ್ಟೋ ಒಂದು 2:30 ಹಂಗೆ ತಲುಪಿದ್ವಿ. ಅಲ್ಲಿ ಒಳಗಡೆ ವಿಡಿಯೋ ಮಾಡೋಣ ಅನ್ಕಂಡೆ, ಬಟ್ ಅಲ್ಲಿ ನೋಡಿದ್ರೆ ಫೋನೇ ಅಲೋ ಇರ್ಲಿಲ್ಲ. ಸೊ ಅದಕ್ಕೆ ಆಮೇಲೆ ಸುಮ್ಮನೆ ಅದೇ ಏನು ವಿಡಿಯೋನೂ ಮಾಡ್ಕೊಳಕ್ಕೂ ಆಗ್ಲಿಲ್ಲ, ಜೊತೆಗೆ ಫೋಟೋನು ತಕ್ಕೊಳಕ್ಕೆ ಆಗ್ಲಿಲ್ಲ ಗೈಸ್. ಎಲ್ಲ ಮುಗಿಸ್ಕೊಂಡು ನಾವೊಂದು 5:30 ಹಂಗೆ ಅಲ್ಲಿಂದ ಹೊರಟ್ವಿ. ಆದ್ರೆ ನಮ್ಮ ಬೆಂಗಳೂರಲ್ಲಂತೂ ಹೆವಿ ಟ್ರಾಫಿಕ್ ಇತ್ತು ಗೈಸ್. ಹಿಂದೆ ಆಕ್ಚುಲಿ ಎಲ್ರು ಹಂಗೆ ಮಾತಾಡ್ಕೊಂಡು ಕೂತಿದ್ರ, ಅಲ್ಲಿ ಕ್ಲೀನಾಗಿ ಬ್ಲಾಗ್ ಮಾಡೋಕ್ಕೂ ಟೈಮು ಸಿಗ್ಲಿಲ್ಲ. ಇಲ್ಲಿ ನಾನು ಮತ್ತೆ ರಾಘು ನಮ್ಮ ಡ್ರೈವರ್ ಅಣ್ಣನ ಪಕ್ಕನೆ ಬಂದೀಗ ಕುತ್ಕೊಂಡಿದೀವಿ ಸದ್ಯ. ಮತ್ತೆ ಇಲ್ಲಿ ರೋಡ್ ಅವರು ಕಾಣಿಸ್ತೈತೆ, ಅಲ್ಲಿ ಹಿಂದೆ ಕುತ್ಕೊಂಡು ಅಲ್ಲಿ ಏನೋ ಕಾಣಿಸ್ತಿಲ್ಲ. ಅದ್ ಬೇರೆ ನಮ್ ಡ್ರೈವರ್ ಅಣ್ಣ ಬೇರೆ ಇದು ಸಾಂಗು ಹಾಕಲ್ಲ ಅಂದ್ರು, ಏನಕ್ಕಂದ್ರೆ ಸಿಟಿ ಬೇರೆ, ಸುಮ್ನೆ ರಿಸ್ಕು ಅಂತ. ಅಣ್ಣ ನಿಮ್ದು ಯಾವ ಊರು ಅಣ್ಣ?
ಹಾಸನ್.
ಹಾಸನೇನಾ? ವಾ, ನಮ್ಮೂರೇ. ಒಂದ್ ಎಷ್ಟೊತ್ತಿಗೆ ತಲುಪ್ಬೋದು? ಒಂದ್ ಎಷ್ಟೊತ್ತಿಗೆ ತಲುಪ್ಬೋದು ನಾವು? ಐಡಿಯಾ ಇಲ್ಲ. ಟ್ರಾಫಿಕ್ ಹೌದು.
ಐ ನೋಡಿ ಬೆಂಗಳೂರು ಟ್ರಾಫಿಕ್ಕು ಸಂಜೆ ಪೀಕ್ ಟೈಮ್ ಕೇಳ್ಬೇಕಾ ಈಗ?
ಎಷ್ಟು ಗಂಟೆ?
6 ಗಂಟೆ.
6 ಗಂಟೆ.
ಎಲ್ಲ ಕೆಲಸ.
Whenever you get lost, I will be there for you.
Govinda guys, time 8:30 ಆಗೈತೆ ಗೈಸ್. ಇವಾಗ ಊಟಕ್ಕೆ ನಿಲ್ಸವ್ರೆ. ಭವನ್ ಭವನ್, ಏಯ್ ಸುಂದರ ಸಾಕು ಸುಂದರ ಹೊರಗಡೆ. ಗೈಸ್, ಬೆಳಗ್ಗೆಯಿಂದ ಎಲ್ರು ಹುಚ್ಚರಾಗೋರೆ ಗುರು, ಫುಲ್ ಡ್ಯಾನ್ಸ್ ಮಾಡಿ ಕಿರ್ಚಾಡಿ. ಇದೇನಿದು? ಓ, ಫಸ್ಟ್ ಮುಖ ತೊಳ್ಕೋಬೇಕು ನೋಡಿ. ಅಲ್ಲಿ ಅಲ್ಲಿ ಇನ್ನು ಕಿರ್ಚಾಡ್ತಾರಲ್ಲಿ ಗೈಸ್. ಎಲ್ರು ಬಾಯ್ಸ್ ಗರ್ಲ್ಸ್ ಎಲ್ರು ಅಸೆಂಬಲ್ ಆಗೋರೆ ಗೈಸ್. ಊಟ ಅಲ್ಲ, ಪಾಸ್ ಮಾಡ ಪಾಸ್ ಮಾಡ ಪಾಸ್ ಮಾಡು ಪಾಸ್ ಮಾಡು.
I'll pick you up when you are down, down. I will hold on tight and I will make it right. Forever I will be right by your side. Oh, I'll never let you down.
ಒಂದ್ಸಲ ವ್ಲಾಗ್ ಹಾಯ್ ಹೇಳು.
ಹೆಸರೇನೋ ಕೇಳ್ತಿರ್ಲಿಲ್ಲ.
ಮಸ್ತ್ ಆಗಿದೆ.
ಗೈಸ್, ಫೈನಲಿ ರೀಚ್ ಆದ್ವಿ ಗೈಸ್ ನಮ್ಮ ಕಾಲೇಜ್ ಕಡೆಗೆ. ಈಗ ಬೇಗ ಫಸ್ಟ್ ನೀರ್ ಕುಡಿಬೇಕು ಗುರು. ನೀರ್ ಇಲ್ದಲೆ ಬಾಡಿ ಎಲ್ಲ ಫುಲ್ ಡಿಹೈಡ್ರೇಟ್ ಆಗೈತೆ. ನನ್ನ ವಾಯ್ಸ್ ಅಷ್ಟೇ ಎಷ್ಟು ಚೇಂಜ್ ಆಗೈತೆ ಅಂದ್ರೆ I don't like it, I don't like it. ಅಣ್ಣ, ಸರಿ ಅಣ್ಣ, ಬಾಯ್. ಹಾ, ಎಷ್ಟು ಆರಾಮ್ ಅನಿಸ್ತೈತೆ ಅಂದ್ರೆ ನಮ್ಮ ಊರಿಗೆ ಬಂದು. ಲೋ, ಇದು ನೀರ್ ಕುಡಿಯಕ್ ಹೋಗೋಣ ಕಾಲೇಜ್ ಒಳಗಡೆ. ಬಾರ, ಇನ್ನೇನ್ ಮನೆಗೇನೋ ಹೋಯ್ತೀವಿ. ಎಷ್ಟು ಹೆಂಗ್ ಆಗ್ತೈತೆ ಅಂದ್ರೆ ಗಾಯ್ಸ್, ಎಷ್ಟು ಸಖತ್ತಾಗಿತ್ತು ಅವತ್ತು.
ರಾತ್ರಿ ಮಾತ್ರ ಚಿಂದಿ ಇತ್ತು ಗುರು.
ಹಲೋ, ಹೋಯ್ತಾ ಅಷ್ಟು ಅಲ್ಲ, ನಾವು ಹೋಯ್ತಾನು ಮಜಾ ಮಾಡಿದ್ವಿ, ಬರ್ತಾನು ಮಜಾ ಮಾಡಿದ್ವಿ.
ಸಂಜೆ ನಾನು ಫುಲ್ ಹಾಕೊಂಡೆ. ಹಿಂಗೆ ಬಾ, ಹಿಂಗೆ ಬಾ, ಹಿಂಗೆ ಬಾ, ಹಿಂಗೆ ಬಾ.
ಆದ್ರೆ ಬರ್ತಾ ಅಂತೂ ಸೈಕ್ ಮಜಾ ಮಾಡಿದ್ವಿ.
ಬರ್ದ ನಾನಂತೂ ಫುಲ್ ತಿಂದ್ಬಿಟ್ಟೆ.
ನಮ್ಮ ಮನೆಗೀಗ ಚಿರಂತೆ ಡ್ರಾಪ್ ಹಾಕ್ಬೇಕು. ಚಿರಂತ್, ಹೆಂಗಿತ್ತು ಮಾಮ್ಸ್ ಟ್ರಿಪ್ಪು?
Super super super.
ಹಾ, Super. ಸರಿ ಭವನ್, ಮನೆಗೆ ಹೋಗೋ. ಬಾಯ್. ಬಾರಿಗೆಲ್ಲ ಹೋಗ್ಬೇಡ ಭವನ್. ಐ ಬರ ಕಡೆ ಪಾಪ ಏನಿಲ್ಲ. ಹೋಗ್ ಬಂದೆ. ಅತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ನಿನ್ನೆ ಮನೆಗೆ ಬಂದ ತಕ್ಷಣನೇ ಹೋಗಿ ಮಲ್ಕೊಬಿಟ್ಟೆ. ಏನಕ್ಕಂದ್ರೆ ಫುಲ್ಲು ಟಯರ್ಡ್ ಆಗಿತ್ತು ಗೈಸ್. ಅದು ಬೇರೆ ವ್ಲಾಗು ಎಡಿಟ್ ಮಾಡಿರಲಿಲ್ಲ. ಬೆಳಗ್ಗೆ ಒಂದು 6 ಗಂಟೆಗೆ ಎದ್ದೇಳೋಣ ಅನ್ಕೊಂಡೆ, ಬಟ್ ಆಗಲಿಲ್ಲ. 7 ಗಂಟೆಗೆ ಎದ್ದೆ. ಈಗ ಟೈಮ್ ಬೇರೆ 8:30 ಆಗೈತೆ. ವ್ಲಾಗು ಇನ್ನೂ ಅಪ್ಲೋಡ್ ಆಗಿಲ್ಲ ಗೈಸ್. ಗೈಸ್, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Thank you for watching. Take care. Tata, bye bye.
Ooh, I'll always be around when you need someone to carry you. If you're looking for someone to hold, I'll be there to pull you close. Oh, I'll never let you down. All my life I will be there for you. Yeah.